ನಮಸ್ಕಾರ. ಇವತ್ತೇನು ಅಜ್ಜಿಯವರ ಒಂದು ಮನೆ ಗುದ್ದಲಿ ಪೂಜೆಯನ್ನ ಇಟ್ಕೊಂಡಿದ್ದೀವಿ. ಬಹಳ ಸಂತೋಷವಾದ ದಿನ. ಅಜ್ಜಿಯವರು ನಗನಾಗ್ತಾ ಇದ್ದಾರೆ ಇವತ್ತು ನಿಜವಾಗ್ಲು. ಇಷ್ಟು ದಿನ ಮನೆ ಮನೆ ಆಗ್ಬೇಕು ಅಂತ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಈಗ ನಮ್ಗೆ ಸ್ವಂತ ಮನೆ ಆಗ್ತಾ ಇದೆ ಅಜ್ಜಿಗೆ. ಇದು ಆದಷ್ಟು ಕೂಡಲೇ ಯಶಸ್ವಿಯಾಗಿ ಸಾಗ್ಲಿ ಅಂತೇಳಿ ನಾವು ಹೃದಯಪೂರ್ವಕ ಅಭಿನಂದಿಸ್ತೀವಿ. ಈ ಒಂದು ಮನೆ ಕಟ್ಟೋದಕ್ಕೆ ಯಾರ್ಯಾರು ಸಹಕರಿಸಿದ್ದಾರೆ, ಜಿ ಪರಮೇಶ್ವರ್ ಸಾಹೇಬ್ರು, ಖಂಡ್ರೆ ಸಾಹೇಬ್ರು, ಈಶ್ವರ್ ಖಂಡ್ರೆ ಸಾಹೇಬ್ರು, ಮತ್ತೆ ಎಲ್ರಿಗೂ ನಾವು ಹೃದಯಪೂರ್ವಕ ಅಭಿನಂದಿಸ್ತೀವಿ. ಒಳ್ಳೇದಾಗ್ಲಿ. ಎಷ್ಟು ಆಶೀರ್ವಾದ ಮಾಡ್ತಾ ಇದಾರೆ ನೋಡಿ. ಇದೆಲ್ಲ ನಿಮ್ಗೆಲ್ಲ ಒಳ್ಳೇದಾಗುತ್ತೆ ನಿಜವಾಗ್ಲೂ ಸರ್. ನಿಮ್ಗೆಲ್ಲ ಹ್ಯಾಂಡ್ಸ್ ಅಪ್, ಒಳ್ಳೇದಾಗ್ಲಿ. ತಾವು ಈ ಒಂದು ಕಾರ್ಯಕ್ಕೆ ಕೈ ಹಾಕಿದ್ರ, ಇದು ಆದಷ್ಟು ಕೂಡಲೇ ಅಜ್ಜಿ ವಾಸ ಮಾಡುವಂತೆ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ.
ಏನಿವತ್ತು ನಮ್ಮ ತಾಯಿಗಿಂತ ಹೆಚ್ಚು ಹೇಳ್ಬೇಕಂದ್ರೆ ಇವ್ರನ್ನು ಇಡೀ ನಮ್ಮ ದೇಶ ತಾಯಿಗಿಂತ ಹೆಚ್ಚಾಗಿ ದೇವರಂತ ಇವತ್ತು ಆರಾಧನೆ ಮಾಡ್ತಾ ಇದ್ದಾರೆ. ಈ ಸಮಾಜ ಇದಕ್ ಮುಂಚೆನೆ ಇಂಥವ್ರನ್ನೆಲ್ಲ ನಾವು ಗುರುತಿಸಿ ಇಂಥವ್ರನ್ನೆಲ್ಲ ಇಷ್ಟೊತ್ತಿಗೆ ಅವ್ರು ವಾಸ ಮಾಡ್ಬೇಕಾಗೈತೆ ಒಂದು ಸನ್ನಿಧಿಯಲ್ಲಿ. ಬಟ್ ಇಷ್ಟು ಲೇಟಾಗಿ ಕೊಟ್ಟಿದ್ದಾರೆ. ಆದ್ರೂನು ಇವತ್ತಿಗೆ ಒಂದು ನಮ್ಮ ತಾಯಿಗೆ ಒಂದು ಏನು ಇಷ್ಟು ಸಾಲು ಸಾಲಾಗಿ ಇಷ್ಟು ಮರಗಳನ್ನು ನೆಟ್ಟಿ ಎಷ್ಟೋ ಜನರಿಗೆ ಇವತ್ತು ಸ್ಥಾನ ಆ ನೆರಳಲ್ಲಿ ಬದುಕೋದಕ್ಕೆ ದಾರಿ ಮಾಡ್ಕೊಳ್ಳೋಂಥ ತಾಯಿಗೆ ಇವತ್ತು ಅವ್ರಿಗೊಂದು ನೆರಳು ಅಂತದ್ದು ಇವತ್ತು ಕೊನೆಗೆ ಇವತ್ತು ನೆರವೇರಿಸ್ತು. ಆ ಒಂದು ಪೂಜೆ ಕಾರ್ಯಕ್ರಮ ನಮ್ಮನ್ನು ಕರೆಸಿದ್ದಾರೆ. ಆದಷ್ಟು ಬೇಗ ಆ ಮನೆ ನಿರ್ಮೂಲನೆ ಆಗಿ ಆದಷ್ಟು ಬೇಗ ನಾವೇನ್ ಬಂದಿದ್ದೇವೋ ನಾವೆಲ್ಲರೂ ಅವ್ರ ಒಟ್ಟಿಗೆ ಕೈ ನಿಂತು ಹೇಳ್ಬೇಕಾದ್ರೆ ನಮ್ಮ ಉಮೇಶ್ ಅಣ್ಣವ್ರು ಇವತ್ತು ಸ್ವಂತ ಮಗನಿಗಿಂತ ಹೆಚ್ಚಾಗಿ ಇವತ್ತು ತಾಯಿನ ಇನ್ನು 114 ವರ್ಷಕ್ಕೆ ಕಾಲಿಡ್ತಾ ಇದೆ ಅಂತಂದ್ರೆ ನೋಡಿ, ಇಷ್ಟೊಂದು ಆರೋಗ್ಯವಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ ನಾವು ಫಸ್ಟ್ ಆಫ್ ಆಲ್ ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಯಾಕಂದ್ರೆ ನಾವು ಒಡ ಹುಟ್ಟಿದವರಲ್ಲಿ ಇವತ್ತು ತಂದೆ ತಾಯಿಯರನ್ನು ಬೀದಿಗೆ ತಳ್ಳಿ ಅವರವರು ಬದುಕೋ ರೀತಿ ನೋಡ್ತಾ ಇದಾರೆ. ಆದ್ರೆ ಇಂಥ ತಾಯಿಗೆ ಇವತ್ತು ಯಾವುದೇ ಒಂದು ಆತಂಕ ಇಲ್ದಂಗೆ ಜೊತೆಯಲ್ಲಿದ್ದು ತಾಯಿನ ಇಷ್ಟೊಂದು ನೀಟಾಗಿ ನೋಡ್ಕೊಂತಾ ಇದಾರೆ. ಅಂತವ್ರಿಗೆ ಭಗವಂತ ಮಹೇಶ್ ಅಣ್ಣವ್ರಿಗೂನು ಇನ್ನ ಸದಾಕಾಲ ಅವ್ರಿಗೆ ಸುಖ, ಸಂತೋಷ, ನೆಮ್ಮದಿ, ಆಯುಷ್, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟು ಮತ್ತೆ ಆ ತಾಯಿ ಇನ್ನೂ ನಮ್ಮ ಕಣ್ಮುಂದ್ಗಡೆ ಇವತ್ತು ಏನು ಆ ಮನೆ ನಿರ್ಮೂಲನೆ ಆಗಿ ಆ ಮನೆಯಲ್ಲಿ ವಾಸ ಮಾಡ್ಬೇಕು, ಆ ತಾಯಿ ವಾಸ ಮಾಡಿ ಆ ತಾಯಿ ಏನ್ ಕನಸೈತಿ ಇನ್ನೂ ಅದು ನನಸಾಗ್ಲಿ ಅಂತ ಅನ್ಬಿಟ್ಟು ನಾನು ಈ ಮೂಲಕದಲ್ಲಿ ಇಲ್ಲಿ ಕರೆಸಿ ನಮ್ಮನ್ನು ಈ ಪೂಜೆಯಲ್ಲಿ ಕಾರ್ಯಕ್ರಮದ ಭಾಗಸ್ಥರಾಗಿ ಇದ್ ಮಾಡಿದ್ದಾರೆ. ಅವರೊಟ್ಟಿಗೆ ನಾವು ಇರ್ತೀವಿ. ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ. ತಮ್ಮ ಕೈಲಾದಷ್ಟು ಏನಾದ್ರು ಒಂದು ಸಹಾಯ ಮಾಡಿ ಆದಷ್ಟು ಬೇಗ ಆ ತಾಯಿಗೆ ನಾವು ಒಂದು ಈ ನೆರಳನ್ನು ನಾವು ಒಂದು ಆದಷ್ಟು ಬೇಗ ಮುಕ್ತಾಯ ಮಾಡಿ ಆ ತಾಯಿ ಬದುಕೋದಕ್ಕೆ ಒಂದು ದಾರಿ ಮಾಡ್ಕೊಡ್ಬೇಕಂತ ಇವಾಗ ಇರೋ ಒಂದು ಸಮಾಜಕ್ಕೂ ಪ್ರತಿಯೊಬ್ಬರಿಗೂ ನಾವು ಕೈ ಜೋಡಿಸಿ ಕೇಳ್ಕೊಂತ ಇದೀವಿ. ಆದಷ್ಟು ಬೇಗ ಇದನ್ನು ಮುಕ್ತಾಯ ಮಾಡೋಣ ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಮನವಿ.